ಹಾಯ್ ಹೆಲೋ ನಮಸ್ಕಾರ, Karavali Malnad vlogs and recipe ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾ ಮಾಡ್ತಾ ಇದ್ದೀನಿ ಕಾಡು ಮಾವಿನ ಹಣ್ಣಿನ ಸಾರು, ಅಥವಾ ಇದನ್ನು ಸಾಸಿವೆ ಅಂತಲೂ ನಮ್ಮ ಕಡೆ ಕರೆಯುತ್ತಾರೆ, ಮಾವಿನ ಹಣ್ಣಿನ ಸಾಸಿವೆ ಅಂತ. ನಾನಿಲ್ಲಿ ಕಾಡು ಮಾವಿನ ಹಣ್ಣನ್ನು ತೆಗೆದುಕೊಂಡು ಅದನ್ನು ನೀರಿಗೆ ಹಾಕಿ ಚೆನ್ನಾಗಿ ವಾಶ್ ಮಾಡ್ತಾ ಇದ್ದೇನೆ. ನೋಡಿ, ಅದರ ತೊಟ್ಟಿರುತ್ತಲ್ಲ ಸ್ವಲ್ಪ ಇಲ್ಲಿ ಈ ಥರ ತೋರಿಸ್ತಾ ಇದ್ದೀನಲ್ಲ, ಅದನ್ನು ತೆಗಿಬೇಕಾಗುತ್ತದೆ. ಕಾಡು ಮಾವಿನ ಹಣ್ಣಿನ ರುಚಿನೇ ತುಂಬ ಟೇಸ್ಟ್ ಇರುತ್ತದೆ, ತಿಂದವರಿಗಷ್ಟೇ ಗೊತ್ತು ಅದರ ರುಚಿ. ಇದರದ್ದು ಸಿಪ್ಪೆನ ಇವಾಗ ನಾನು ಬಿಡಿಸಿ ಮಾವಿನ ಹಣ್ಣನ್ನು ಮಾತ್ರ ಒಂದು ಪಾತ್ರೆಗೆ ಹಾಕ್ತಾ ಇದ್ದೇನೆ. ಸಿಪ್ಪೆನ ಬಿಸಾಕಬೇಡಿ, ಸಿಪ್ಪೆನೂ ಇನ್ನೊಂದು ಪಾತ್ರೆಗೆ ಹಾಕಿ ಆಮೇಲೆ ಅದಕ್ಕೆ ನೀರು ಹಾಕ್ಕೊಂಡು ಅದನ್ನು ರಸನೆಲ್ಲ ಹಿಂಡಿ ತೆಗಿಬೇಕಾಗುತ್ತದೆ. ಈ ಕಾಡು ಮಾವಿನ ಹಣ್ಣಿದೆ ಅಲ್ಲ, ತುಂಬ ಟೇಸ್ಟಿಯಾಗಿರುತ್ತದೆ. ನಾರ್ಮಲಿ ಬೇರೆ ಮಾವಿನ ಹಣ್ಣಿನಿಂದನೂ ಈ ಥರ ಸಾರು ಮಾಡ್ಬೋದು, ಆದರೆ ಈ ಕಾಡು ಮಾವಿನ ಹಣ್ಣಿನ ಸಿಕ್ಕಿದ್ರೆ ನಿಮಗೆ ಒಂದು ವೇಳೆ ಈ ಥರ ಸಾರು ಮಾಡಿ ನೋಡಿ, ತುಂಬ ಟೇಸ್ಟಿ ಇರುತ್ತದೆ ಇದಂತೂ. ಇದು ಮಾವಿನ ಹಣ್ಣು ಜ ತಿನ್ನಬೇಕಿದ್ರೂ ಹಾಗೇನೆ, ಇದು ಕಟ್ ಮಾಡಿ ಚಾಕುವಿಂದೆಲ್ಲ ಹೆಚ್ಚಿ ತಿನ್ನುವಂಥದ್ದಲ್ಲ ಇದು. ಇದು ಹಾಗೆ ಕ್ಲೀನಾಗಿ ತೊಳೆದು ಬಾಯಲ್ಲಿ ಚೀಪ್ಕೊಂಡು ತಿನ್ನಬೇಕಾಗುತ್ತದೆ, ತುಂಬ ಚೆನ್ನಾಗಿರುತ್ತದೆ. ನೋಡಿ, ಅದರ ಸಿಪ್ಪೆನೆಲ್ಲ ನಾನು ನೀರು ಹಾಕಿ ತೊಳೆದು ಅದನ್ನು ಕ್ಲೀನಾಗಿ ಸಿಪ್ಪೆದೆಲ್ಲ ಹಿಂಡಿ ತೆಗೆದು ಆ ರಸ ಸಿಗುತ್ತದಲ್ಲ, ಅದನ್ನು ಮತ್ತೆ ಸಾರು ಮಾಡೋಕ್ಕೆ ನಾನು ಬಳಸ್ಕೊಳ್ತಾ ಇದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಬೇಯಿಸಲು ನಾನು ಗ್ಯಾಸ್ ಮೇಲೆ ಗ್ಯಾಸನ್ನು ಆನ್ ಮಾಡಿ ಇಡ್ತಾ ಇದ್ದೇನೆ. ಇವಾಗ ಇದಕ್ಕೆ ನಾನು ಸ್ವಲ್ಪ ಬೆಲ್ಲನ ಸೇರಿಸ್ತಾ ಇದ್ದೇನೆ. ಈ ಸಾರು ಹುಳಿ ಹುಳಿ ಖಾರ ಸ್ವೀಟ್ ಆಗಿ ತುಂಬ ಚೆನ್ನಾಗಿರುತ್ತದೆ. ಇದನ್ನು ಬೇಯಲು ಬಿಡೋಣ ಸ್ವಲ್ಪ ಹೊತ್ತು. ಬೆಲ್ಲ ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡಿ ಇದು ಒಂದು ಸೈಡ್ ಬೇಯ್ತಾ ಇದ್ದಂಗೆ ಇನ್ನೊಂದು ಸೈಡ್ ಇದಕ್ಕೆ ಬೇಕಾದಂತಹ ಮಸಾಲೆನ ರೆಡಿ ಮಾಡ್ಕೊಳ್ಳೋಣ. ಇವಾಗ ಒಂದು ಮಣ್ಣಿನ ಹೆಂಚನ್ನು ನಾನು ಗ್ಯಾಸ್ ಮೇಲೆ ಇಟ್ಟಿದ್ದೀನಿ. ಅದಕ್ಕೆ ಒನ್ ಟೇಬಲ್ ಸ್ಪೂನಷ್ಟು ಎಣ್ಣೆಯನ್ನು ಹಾಕಿದ್ದೇನೆ. ಎಣ್ಣೆ ಸ್ವಲ್ಪ ಕಾದ ಮೇಲೆ ಒನ್ ಟೇಬಲ್ ಸ್ಪೂನಷ್ಟು ಅಕ್ಕಿನ ಹಾಕಿ ಹಾಗೂ ಸ್ವಲ್ಪ ಉದ್ದಿನ ಬೇಳೆನ, ಬೇಕಾದರೆ ನೀವು ಕಡಲೆಬೇಳೆನೂ ಸಹ ಯೂಸ್ ಮಾಡ್ಬೋದು. ಅಕ್ಕಿ ಉದ್ದಿನಬೇಳೆ ಹಾಕೋದ್ರಿಂದ ಪರಿಮಳ ಸಾರಿಗೆ ಚೆನ್ನಾಗಿರುತ್ತದೆ, ಘಮ ಘಮ ಅಂತ ಇರುತ್ತದೆ. ಇದು ಕಲರ್ ಚೇಂಜ್ ಆಗುವವರೆಗೂ ಫ್ರೈ ಆಗಬೇಕು. ಇವಾಗ ಇದಕ್ಕೆ ನಾನು ಒನ್ ಟೇಬಲ್ ಸ್ಪೂನಷ್ಟು ಧನಿಯಾ, ಒನ್ ಟೇಬಲ್ ಸ್ಪೂನಷ್ಟು ಜೀರಿಗೆ, ಹಾಗೂ ಹತ್ತು ಸಿಪ್ಪೆಯನ್ನು ಬಿಡಿಸಿದಂತಹ ಬೆಳ್ಳುಳ್ಳಿ, ಆರರಿಂದ ಎಂಟು ಕೆಂಪು ಮೆಣಸಿನಕಾಯಿ, ನಿಮಗೆ ಖಾರಕ್ಕನುಗುಣವಾಗಿ ಹಾಕಿ. ತುಂಬ ಏನು ಖಾರ ಆಗಬಾರ್ದು, ಇದು ಲೈಟಾಗಿ ಖಾರ ಇದ್ದರೆ ಚೆನ್ನಾಗಿರುತ್ತದೆ. ಇವನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡಿ. ಇವಾಗ ಇದಕ್ಕೆ ನಾನು ಒಂದು ಬೌಲಿನಷ್ಟು ತುರಿದಂತಹ ತೆಂಗಿನಕಾಯಿಯನ್ನು ಸೇರಿಸ್ತಾ ಇದ್ದೇನೆ. ಹಾಗೂ ಇದಕ್ಕೆ ಒಂದು ಚಿಟಿಕೆಯಷ್ಟು ಅರಿಶಿಣದ ಪುಡಿಯನ್ನು ಸೇರಿಸ್ತಾ ಇದ್ದೇನೆ. ಇವೆಲ್ಲ ಫ್ರೈ ಆದಮೇಲೆ, ಸ್ವಲ್ಪ ತಣ್ಣಗಾದ ಮೇಲೆ ಮಿಕ್ಸಿ ಜಾರಿಗೆ ಹಾಕಿ ಸ್ವಲ್ಪ ನೀರನ್ನು ಸೇರಿಸಿ ನೈಸಾಗಿ ರುಬ್ಕೊಳ್ಬೇಕು. ಸಾಮಾನ್ಯವಾಗಿ ನಮ್ಮ ಕರಾವಳಿ ಜನರು ಈ ಥರ ಸಾರನ್ನು ಮಾಡ್ತಾ ಇರ್ತಾರೆ. ನೋಡಿ, ಸ್ವಲ್ಪ ನೀರನ್ನು ಸೇರಿಸಿ ನಾನಿವಾಗ ಇದನ್ನು ರುಬ್ಕೊಳ್ತಾ ಇದ್ದೇನೆ. ಇವಾಗ ನಾವು ಮಾವಿನ ಹಣ್ಣನ್ನು ಬೇಯಿಸ್ಲಿಕ್ಕೆ ಇಟ್ಟಿದ್ದೀವಲ್ಲ, ಅದಕ್ಕೆ ಈ ಮಸಾಲೆನ ಸೇರಿಸ್ತಾ ಇದ್ದೇನೆ. ಸೇರಿಸಿ ಒಂದು ಕುದಿ ಬರಲಿಕ್ಕೆ ಬಿಡಬೇಕು. ಚೆನ್ನಾಗಿ ಕುದಿಬೇಕಿದು. ನೋಡಿ, ನಿಮ್ಮ ನಿಮಗೆ ಥಿಕ್ನೆಸ್ ಎಷ್ಟು ಬೇಕು ಅಷ್ಟು ನೀರನ್ನು ಸೇರಿಸ್ಕೊಳ್ಳಿ. ನೋಡಿ, ನಂಗೆ ಸ್ವಲ್ಪ ನೀರು ಬೇಕು ಅನಿಸ್ತಿದೆ, ಅದಕ್ಕೆ ನಾನು ಮತ್ತೆ ಸ್ವಲ್ಪ ನೀರನ್ನು ಸೇರಿಸ್ತಾನೆ. ನೋಡಿ, ಈ ಥರ ಒಂದು ಚೆನ್ನಾಗಿ ಕುದಿ ಬರಬೇಕು. ಇವಾಗ ಇದಕ್ಕೆ ಒಗ್ಗರಣೆಗೆ ನಾನು ಸ್ವಲ್ಪ ಎಣ್ಣೆಯನ್ನು ಹಾಕ್ತಾಯಿದ್ದೇನೆ. ಎಣ್ಣೆ ಕಾದ ಮೇಲೆ ಇದಕ್ಕೆ ಸಾಸಿವೆಯನ್ನು ಸೇರಿಸ್ತಾ ಇದ್ದೇನೆ. ಇದು ಮಾವಿನ ಹಣ್ಣಿನ ಸಾಸಿವೆ ಆದ್ದರಿಂದ ಸಾಸಿವೆ ಸ್ವಲ್ಪ ಜಾಸ್ತಿನೇ ಹಾಕಬೇಕಾಗುತ್ತದೆ. ಸಾಸಿವೆ ಚಟಪಟ ಅಂತ ಸಿಡಿದ ನಂತರ ಇದಕ್ಕೆ ಜಜ್ಜಿದಂಥ ಬೆಳ್ಳುಳ್ಳಿ ಹಾಗೂ ಮುರಿದಂತಹ ಕೆಂಪು ಮೆಣಸಿನಕಾಯಿ ಮತ್ತು ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕ್ತಾ ಇದ್ದೇನೆ. ನೋಡಿ, ಪರಿಮಳ ಅಂತೂ ಘಮ ಘಮ ಅಂತ ಇದೆ. ಇವಾಗ ಒಗ್ಗರಣೆ ಕೊಡ್ತಾ ಇದ್ದೇನೆ. ನೋಡಿ ಫ್ರೆಂಡ್ಸ್, ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನೂ ನನ್ನ ಚಾನೆಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಮರೆಯದಿರಿ. ಈ ಥರ ವಿಧ ವಿಧವಾದ ಅನೇಕ ರೆಸಿಪಿಗಳನ್ನು ನನ್ನ ಚಾನೆಲಿಗೆ ಅಪ್ಲೋಡ್ ಮಾಡ್ತಾ ಇರ್ತೀನಿ, ಅದಕ್ಕೆ ನೀವು ನೋಡಲು ಮರೆಯದಿರಿ. ಇನ್ನೊಂದು ಹೊಸದಾದ ವಿಡಿಯೋದೊಂದಿಗೆ ಸಿಗುತ್ತೇನೆ. ಅಲ್ಲಿವರೆಗೂ bye bye, take care, thank you friends.